ಸವದಿ ಗ್ರಾಮದ ಎಲ್ಲ ದೇವತೆಗಳಿಗೂ, ಮಹಾಂತ ಶಿವಗಳಿಗೂ, ಗುರುಮಹಾಂತ ಶಿವಗಳಿಗೂ, ಎಲ್ಲ ಗಣ್ಯಮಾನ್ಯರಲ್ಲಿ, ಎಲ್ಲ ಪಾಟೀಲರಲ್ಲಿ ನಮಸ್ಕಾರ ಸಲ್ಲಿಸಿ ಇಂದ ಭಾಳ ಆನಂದ ಆಯ್ತು. ಇಂದು ಬ- ಸವದಿ ಮಹಾಂತ ಮಠದಿಂದ ಗುಪ್ತ ಆಶೀರ್ವಾದ ಬಂಡಿಗೆ ಮಠಕ್ಕಾಗೈತಿ. ಆ ಗುಪ್ತ ಆಶೀರ್ವಾದದಿಂದ ಈ ಬಂಡಿಗೆ ಮಠ ಬೆಳವಣಿಗೆ ಆಗೈತಿ. ಇಂದ ನೋಡ್ಲಾಕ ಮಂದಿ ಕಾಣುವಂಗ ಆಶೀರ್ವಾದ ಆತು. ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವೊಳಗೆ ಗುಪ್ತ ಆಶೀರ್ವಾದ, ಸ್ವಪ್ನದಾಗ ಆಶೀರ್ವಾದ ನಮ್ಮ ಮಹಾಂತ ಶಿವ ಶಿವಯೋಗಿಗಳಿಂದ ಸ್ವಪ್ನದಾಗ ಅವ್ರು ಬಂದ ಹಾಲಿನ ತಿಂಬಿಗೆ ಕೊಟ್ಟಂಗಾತು. ಆ ಹಾಲಿನ ತಿಂಬಿ ಮೇಲೆ ಬಂಡಿಗೆ ಮಠ ಬೆಳೀತು. ಅದಕ್ಕಾಗಿ ಅವ್ರ ಗುಪ್ತ ಆಶೀರ್ವಾದ ಭಾಳ ದೊಡ್ಡದೈತಿ. ನಾವು ಗುಪ್ತ ಭಕ್ತಿ ಮಾಡಿ ಮಹಾಂತ ಶಿವಗಳು ಗುಪ್ತ ಆಶೀರ್ವಾದ ಪಡ್ಕೊಂಡು ನಾವು ವಿದ್ಯಾ, ದಾನ, ಧ್ಯಾನ, ಆತ್ಮಜ್ಞಾನ ಸಹಿತ ಸವದಿ ಮಠದಿಂದ ಆಗ್ಬೋದು. ನಾವು ಸವದಿ ಮಠದಾಗ ಎಂಥ ಸ್ಥಿತಿ ಐತೆ ಅಂದ್ರೆ ಅದು ಮುಂದೆ ಕಣ್ಣಿಗೆ ಕಂಡಿಲ್ಲ, ಅದನ್ನ ಕಂಡಾಗ ಕಾಣ್ತತಿ. ಅದಕ್ಕಾಗಿ ನಾವು ಗುಪ್ತ ಭಕ್ತಿ ಮಾಡಬೇಕು, ಗುಪ್ತ ದಾನ ಮಾಡಬೇಕು, ಗುಪ್ತ ಸೇವಾ ಮಾಡಬೇಕು. ಮಾತು ಶಿವಗಳ ಮೇಲೆ ಗುಪ್ತನ ನಾವೆಲ್ಲನೂ ಭಕ್ತಿ ಇಟ್ಟ ಗುಪ್ತಾಗಿ ನಮ್ಮ ಕೆಲಸ ಎಲ್ಲ ಆಗಿ ಆಗಿ ನಿಲ್ತಾವೆ. ನೀವು ಕೀರ್ತಿವಂತ ಕಾರಣ ಏನಂದ್ರೆ ಇಂಥ ಗುಪ್ತ ಸೇವಾದಿಂದ, ನೀವು ಗುಪ್ತ ದಾನದಿಂದ, ಗುಪ್ತ ಧ್ಯಾನ ಮಾಡೋದ್ರಿಂದ ನಿಮ್ಗೇನಾಗ್ತೈತೆ, ಆತ್ಮಜ್ಞಾನ ಆಗ್ತೈತೆ. ಅದಕ್ಕಾಗಿ ನಮ್ಮ ಮಠ ಭಾಳ ಜಾಗೃತ ಐತಿ. ನಾವು ಇದು ಭಾಳ ದಿವಸ ಆತು ನಾವು ಕೂಡಿದ್ದಿಲ್ಲ. ಇದೆಲ್ಲರೂ ನಮ್ಮ ದೋಸ್ತರು, ನಮ್ಮ ಚ ಕಾಕಾಗಳು, ಚಿಕ್ಕವ್ವಗಳು, ನಮ್ಮೂರು ಗೌಡರು ಎಲ್ಲರೂ ಭೇಟಿಯಾಗಿ ನನಗೆ ಭಾಳ ಆನಂದ ಐತಿ. ಇ- ಅದಕ್ಕಾಗಿ ನಾವು ಆನಂದವಾಗಿರಬೇಕು. ಆನಂದ ಸಿಗಬೇಕಾದ್ರೆ ಏನು ಬೇಕು ಅಂದ್ರೆ ಇಂಥ ಆಶೀರ್ವಾದ ಆಗಬೇಕು. ನಾವು ಗುಪ್ತ ಭಕ್ತಿ ಮಾಡಿ ಆಶೀರ್ವಾದ ಪಡ್ಕೊಂಡ್ರೆ ನಮ್ಮ ಆತ್ಮಕ್ಕೊಂದು ಬಲ ಬರ್ತೈತಿ. ಆ ಬಲದಿಂದ ಸಂಸಾರ ಪರಮಾರ್ಥ ಎರಡೂ ಮಾಡ್ಬೋದು. ಅದಕ್ಕಾಗಿ ನಾವು ಎಲ್ಲ ಕೂಡ ಭಕ್ತಿ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ.